Hi friends, welcome back to S P Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಂತಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಸಮೀಕ್ಷೆಯನ್ನು ಮಾಡ್ತಾ ಇರುವಂಥದ್ರಿಂದ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಜಾತಿ ಗಣತಿಯಲ್ಲಿ ಯಾವೆಲ್ಲ ಒಂದು ಪ್ರಶ್ನೆಗಳನ್ನು ನಿಮಗೆ ಕೇಳ್ತಾರೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ವೀಕ್ಷಕರೇ, ಎಲ್ಲರೂ ಕೂಡ ನಿಮ್ಮ ನಿಮ್ಮ ಒಂದು ಜಾತಿ ಏನಿದೆ ಎಲ್ಲವೂ ಕೂಡ ಕ್ಲಿಯರಾಗಿ ಒಂದು ಸಮೀಕ್ಷೆ ಮಾಡೋಕ್ಕೆ ನಿಮ್ಮ ಒಂದು ಮನೆ ಬಾಗಿಲಿಗೆ ಬಂದಾಗ ಆವಾಗ ಸರಿಯಾಗಿ ಒಂದು ದಾಖಲಾತಿ ಸಮೇತ ಕ್ಲಿಯರಾಗಿ ನಿಮ್ಮ ಒಂದು ಧರ್ಮ, ನಿಮ್ಮ ಒಂದು ಜಾತಿ ಎಲ್ಲವೂ ಕೂಡ ಕ್ಲಿಯರಾಗಿ ತಿಳಿಸ್ಕೊಡಿ. ಇದು ಮುಂದೆ ನಿಮಗೆ ಒಂದು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಸಹಾಯ ಆಗಲಿದೆ ವೀಕ್ಷಕರೇ. ಯಾಕೆ ಅಂತಂದರೆ ನಿಮ್ಮ ಒಂದು ಜಾತಿಯ ಒಂದು ಎಷ್ಟು ಜನ ಇದ್ದಾರೆ ಅದರ ಆಧಾರದ ಮೇಲೆ ನಿಮಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸರ್ಕಾರದಿಂದ ವಿವಿಧ ಯೋಜನೆಗಳಿಂದ ಒಂದು ಸೌಲಭ್ಯನ ಕೊಡುವಂಥಕ್ಕೆ ಭಾಳಷ್ಟು ಉಪಯುಕ್ತ ಆಗುತ್ತದೆ ವೀಕ್ಷಕರೇ. ಮುಂದೆ ಒಂದು ಯಾವುದಾದ್ರೂ ಸರ್ಕಾರದಿಂದ ನಿಮ್ಮ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಂತಂದ ನಿಮ್ಮ ಒಂದು ನಿಗಮಕ್ಕೆ ಪ್ರತ್ಯೇಕವಾಗಿ ಅನುದಾನಗಳನ್ನು ಬಿಡುಗಡೆ ಮಾಡೋದಕ್ಕೆ ಸರ್ಕಾರಕ್ಕೂ ಕೂಡ ಒಂದು ವರದಿನ ಸಿಗುವಂಥದ್ದಾಗುತ್ತೆ ವೀಕ್ಷಕರೇ. ರಾಜ್ಯದಲ್ಲಿ ಯಾವ್ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ ಅಂತ ಇನ್ನೂ ಕೂಡ ಕ್ಲಿಯರಾಗಿ ಡಾಟಾನ ಸರ್ಕಾರಕ್ಕೂ ಕೂಡ ಹೆಚ್ಚಾಗಿ ಗೊತ್ತಾಗುವಂಥದ್ದು. ಇದರಿಂದಾಗಿ ನಿಮ್ಮ ಒಂದು ನಿಮ್ಮ ನಿಮ್ಮ ಒಂದು ನಿಗಮಗಳಿಗೆ ಸಪ್ರೇಟಾಗಿ ಅನುದಾನಗಳನ್ನು ಹೆಚ್ಚಿಗೆ ಅನುದಾನಗಳನ್ನು ಬಿಡುಗಡೆ ಮಾಡೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಸರ್ಕಾರದಿಂದ ಸಿಲು ಸಿಗುವಂಥ ಒಂದು ಅನರ್ಹರಿಗೆ ಸೌಲಭ್ಯಗಳನ್ನು ಸಿಗಬಾರ್ದು ಅನ್ನುವ ದೃಷ್ಟಿಕೋನ ಇಟ್ಟುಕೊಂಡು ಈಗಾಗಲೇ ಸಮೀಕ್ಷೆಯೂ ಕೂಡ ಪ್ರಾರಂಭ ಆಗಿದೆ ವೀಕ್ಷಕರೇ. ಹಾಗಾದರೆ ಸಮೀಕ್ಷೆಗೆ ನಿಮ್ಮ ಒಂದು ಮನೆ ಬಾಗಿಲಿಗೆ ಬಂದಾಗ ಏನೆಲ್ಲ ಒಂದು ಪ್ರಶ್ನೆಗಳನ್ನು ಕೇಳ್ತಾರೆ ಸಮೀಕ್ಷೆಯಲ್ಲಿ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ವಿಡಿಯೋಗೆ ಲೈಕ್ ಮಾಡಿಲ್ಲ, ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಒಂದು ಹಾವಿ ಹೈಪ್ ಅನ್ನೋ ಆಪ್ಷನ್ ಇರುತ್ತೆ, ಹೈಪ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಕೊಳ್ಬೋದು, ಸಬ್ ಈ ರೀತಿಯಾಗಿ ಸಬ್ಸ್ಕ್ರೈಬ್ ಆಪ್ಷನ್ ಇರುತ್ತೆ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಸಾರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವಿಡಿಯೋಗಳು, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು ನೀವು ಮೊದಲು ಪಡೆದುಕೊಳ್ಬೋದು ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ರಾಜ್ಯ ಸರ್ಕಾರದಿಂದ ಒಂದು ಸಮೀಕ್ಷೆಗೆ ಬಂದಾಗ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ನೋಡೋಣ. ವೀಕ್ಷಕರು ನೋಡ್ಕೊಳ್ಬೋದು ಯಾವೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತಂದರೆ, ಮೊದಲನೇದಾಗಿ ನೋಡ್ಕೊಳ್ಬೋದು ಮನೆಯ ಮುಖ್ಯಸ್ಥರ ಹೆಸರು ಕೂಡ ಕೇಳುವಂಥದ್ದು, ನಂತರ ತಂದೆಯ ಹೆಸರು, ತಾಯಿಯ ಹೆಸರು, ನಾಲ್ಕನೇದಾಗಿ ಕುಟುಂಬದ ಕುಲ ಹೆಸರು, ಐದನೇದಾಗಿ ಮನೆ ವಿಳಾಸ, ಆರನೇದಾಗಿ ಮೊಬೈಲ್ ಸಂಖ್ಯೆ, ಏಳನೇದಾಗಿ ರೇಷನ್ ಕಾರ್ಡ್ ಸಂಖ್ಯೆ, ಎಂಟನೇದಾಗಿ ಆಧಾರ್ ಸಂಖ್ಯೆ, ಒಂಬತ್ತನೇದಾಗಿ ಮತದಾರರ ಗುರುತಿನ ಚೀಟಿ ಸಂಖ್ಯೆ, ಹತ್ತನೇದಾಗಿ ಕುಟುಂಬದ ಸ ಒಟ್ಟು ಸದಸ್ಯರು, ಹನ್ನೊಂದನೇದು ಧರ್ಮ. ಪ್ರತಿಯೊಬ್ಬರು ಕೂಡ ಜಾತಿ ಸಮೀಕ್ಷೆಯಲ್ಲಿ ನಿಮ್ಮ ಒಂದು ಧರ್ಮ ಮತ್ತು ಜಾತಿ, ಉಪಜಾತಿ, ವರ್ಗ ಎಲ್ಲವೂ ಕೂಡ ಕ್ಲಿಯರಾಗಿ ತಿಳಿಸ್ಕೊಡಿ. ಏಕೆ ಅಂತಂದರೆ ನಿಮ್ಮ ಒಂದು ಜಾತಿಯ ಜನಾಂಗದವರು ಎಷ್ಟು ಜನ ಇದ್ದಾರೆ ಅಂತ ಸರ್ಕಾರಕ್ಕೂ ಕೂಡ ನಿಖರವಾದಂಥ ದಿನಾಂಕನ ನಿಖರವಾದಂಥ ಒಂದು ಡಾಟಾನ ಸಿಗುವಂಥದ್ದು ವೀಕ್ಷಕರೇ. ಅದಾದ ನಂತರ ಹನ್ನೆರಡನೇ ನೋಡ್ಕೊಳ್ಬೋದು ಜಾತಿ ಮತ್ತು ಉಪಜಾತಿ, ಹದಿಮೂರನೇದು ಜಾತಿ ವರ್ಗ, ಹದಿನಾಲ್ಕನೇದು ಜಾತಿ ಪ್ರಮಾಣ ಪತ್ರ ಇದೆಯೇ, ಹದಿನೈದನೇದು ಪ್ರಮಾಣ ಪತ್ರ ಸಂಖ್ಯೆ, ಹದಿನಾರನೇದು ಜನ್ಮ ದಿನಾಂಕ, ಹದಿನೇಳನೇದು ವಯಸ್ಸು, ಹದಿನೆಂಟನೇದು ಲಿಂಗ, ಹತ್ತೊಂಬತ್ತನೇದು ವೈವಾಹಿಕ ಸ್ಥಿತಿ, ಇಪ್ಪತ್ತನೇದು ಜನ್ಮಸ್ಥಳ, ಅದಾದ ನಂತರ ವಿದ್ಯಾಭ್ಯಾಸದ ಮಟ್ಟ, ಇಪ್ಪತ್ತೆರಡನೇದು ಮನೆಯಲ್ಲಿ ಓದಲು ಬಲ್ಲವರು ಎಷ್ಟು, ಮೂರನೇದು ಮಕ್ಕಳು ಶಾಲೆಗೆ ಹೋಗುತ್ತಿದ್ದಾರೆ, ಶಾಲೆಯ ಪ್ರಕಾರ ಸರ್ಕಾರಿ ಅಥವಾ ಖಾಸಗಿ ಶಾಲೆಗೆ ಹೋಗ್ತಾ ಇದ್ದಾರಾ, ಮನೆಯಲ್ಲಿ ಶಾಲೆ ಬಿಟ್ಟವರು ಎಷ್ಟು ಜನ ಇದ್ದಾರೆ, ಮನೆಯ ಮುಖ್ಯಸ್ಥರ ಉದ್ಯೋಗ ಏನು, ಎಷ್ಟು ಜನರು ಉದ್ಯೋಗದಲ್ಲಿದ್ದಾರೆ. ಅದಾದ ನಂತರ ಇಪ್ಪತ್ತೆಂಟನೇದು ಕೆಲಸದ ಪ್ರಕಾರ ಸರ್ಕಾರಿ ಅಥವಾ ಖಾಸಗಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರಾ, ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೂಡ ಕೇಳುವಂಥದ್ದು. ಅದಾದ ನಂತರ ನಿರುದ್ಯೋಗಿಗಳಿದ್ದಾರೆ ಅಂತ ಕೇಳಿದ್ದಾರೆ. ಅದಾದ ನಂತರ ದಿನದ ಆದಾಯ ಮತ್ತು ತಿಂಗಳ ಆದಾಯ, ತಿಂಗಳ ಖರ್ಚು, ಸಾಲ ಇದೆಯೇ, ಬಿ ಪಿ ಎಲ್ ಕಾರ್ಡ್ ಇದೆಯೇ, ಪಿಂಚಣಿ ಪಡೆಯುತ್ತೀರಾ, ಒಟ್ಟು ಜಮೀನು, ಕೃಷಿ ನಿವಾಸಿ ಜಮೀನು ಎಷ್ಟು, ಮನೆ ಸ್ವಂತದ್ದು ಅಥವಾ ಬಾಡಿಗೆದ್ದು, ಮನೆಯ ಪ್ರಕಾರ ಕಚ್ಚಾ ಮನೆ ಇದೆ ಅಥವಾ ಪಕ್ಕಾ ಮನೆ ಇದೆ, ವಿದ್ಯುತ್ ಸಂಪರ್ಕ ಇದೆಯಾ, ಕುಡಿಯುವ ನೀರಿನ ಮೂಲ ಸೌಕರ್ಯ ಇದೆಯಾ, ಮತ್ತು ಶೌಚಾಲಯ ಇದೆಯಾ, ಮನೆಯಲ್ಲಿ ಎಷ್ಟು ಕೊಠಡಿಗಳಿದ್ದಾವೆ, ಅದೇ ರೀತಿಯಾಗಿ ಇಂಟರ್ನೆಟ್ ಮೊಬೈಲ್ ಸೌಲಭ್ಯ ಇದೆಯೇ, ವಾಹನ ಇದೆಯೇ, ರೇಷನ್ ಸಬ್ಸಿಡಿ ಸಿಗುತ್ತಿದೆಯೇ, ವಸತಿ ಯೋಜನೆ ಲಾಭ ಪಡೆದಿದ್ದೀರಾ, ವಿದ್ಯಾರ್ಥಿ ವೇತನ ಪಡೆದಿದ್ದೀರಾ, ಮೀಸಲಾತಿ ಲಾಭ ಪಡೆದಿದ್ದೀರಾ, ಆರೋಗ್ಯ ಯೋಜನೆ ಲಾಭ ಪಡೆದಿದ್ದೀರಾ, ಅದೇ ರೀತಿಯಾಗಿ ಮನೆಯಲ್ಲಿ ಯಾರಾದರೂ ವಿಧವೆ ಇದ್ದಾರೆಯಾ, ಅದೇ ರೀತಿಯಾಗಿ ಅಂಗವಿಕಲರು ಇದ್ದಾರೆಯೇ. ಮತ್ತು ಐವತ್ತ್ಮೂರನೇ ನೋಡ್ಕೊಳ್ಬೋದು, ಹಿರಿಯ ನಾಗರಿಕರು ಅರವತ್ತು ವರ್ಷ ಮೇಲ್ಪಟ್ಟವರು ಇದ್ದಾರಾ. ಅದೇ ರೀತಿಯಾಗಿ ಇಲ್ಲಿ ನೋಡ್ಕೊಳ್ಬೋದು, ಆರು ವರ್ಷದೊಳಗಿನ ಮಕ್ಕಳು ಎಷ್ಟು ಜನರಿದ್ದಾರೆ, ಐವತ್ತೈದನೇದು ಯುವಕರು ಎಷ್ಟು ಜನರಿದ್ದಾರೆ, ಅದೇ ರೀತಿಯಾಗಿ ಯಾವುದೇ ಸಾಮಾಜಿಕ ಸಂಘ ಸಂಸ್ಥೆಯಲ್ಲಿ ಸೇರಿದ್ದೀರಾ ನೀವು, ಐವತ್ತೇಳನೇದು ಮನೆಯಲ್ಲಿ ನೋಂದಾಯಿತ ಮತದಾರರು ಎಷ್ಟು, ಐವತ್ತೆಂಟನೇದು ಮತದಾನ ಮಾಡುವವರೇ, ಐವತ್ತೊಂಬತ್ತನೇದು ಜಾತಿ ಆಧಾರದ ಮೇಲೆ ಭೇದ ಭಾವ ಅನುಭವಿಸಿದ್ದೀರಾ, ಅರವತ್ತನೇ ಪ್ರಶ್ನೆ ಜಾತಿ ಸಮೀಕ್ಷೆಯಿಂದ ನಿಮಗೆ ಏನು ಪ್ರಯೋಜನ. ಇಷ್ಟು ಪ್ರಶ್ನೆಗಳನ್ನು ಕೇಳುವಂಥದ್ದು ವೀಕ್ಷಕರೇ. ಸಂಪೂರ್ಣವಾಗಿ ಕೆಲವೊಬ್ಬರು ಯಾವೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಕಮೆಂಟ್ ಮೂಲಕ ಮಾಹಿತಿನ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತೇನಾದರೂ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅಂತಹ ಕಮೆಂಟ್ಗಳಿಗೆ ನಾನು ಆದಷ್ಟು ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಭೇಟಿಯಾಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.